ಏನು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಾವು ಚಾಲನೆ ನೀಡಿದ್ದೇವೆ ಕೃಷ್ಣ ಮೋರ್ಚಾ ರಾಜ್ಯ ಅಧ್ಯಕ್ಷ ಆಗಿರುವಂಥ ನಡಹಳ್ಳಿ ಅವರು ನಮ್ಮ ರಾಜ್ಯದ ಹಿರಿಯ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ನಮ್ಮ ರೇಣುಕಾಚಾರ್ಯ ಅವರು ನಮ್ಮ ಆಡಳಿತ ವಿರಪಾಕ್ಷ ಅದೇ ರೀತಿ ನಮ್ಮ ಎಲ್ಲ ಜಿಲ್ಲೆಯ ನಾಯಕರುಗಳು ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಇವತ್ತಿನ ಪ್ರತಿಭಟನೆಯಲ್ಲಿ ಅವರೂ ಕೂಡ ಭಾಗವಹಿಸಿದ್ದಾರೆ ನಮ್ಮ ಉದ್ದೇಶ ಇಷ್ಟೇ ರಾಜ್ಯದಲ್ಲಿರುವಂತಹ ಈ ಅನಿಷ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಏನಿದೆ ಇವತ್ತು ರೈತರ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಮಾಡ್ತಾ ಇಲ್ಲ ಕಬ್ಬು ಬೆಳೆಗಾರರ ಸಮಸ್ಯೆ ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ ಈಗಾಗಲೇ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಬೀದಿಗಿಳಿದು ಇವತ್ತು ಹೋರಾಟವನ್ನು ಇವತ್ತು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ ಲಕ್ಷ್ಮೀಶ್ವರದಲ್ಲಿ ಲಕ್ಷ್ಮೀಶ್ವರದಲ್ಲಿ ಇವತ್ತು ಹೋರಾಟಗಳು ಇವತ್ತು ನಡೀತಾ ಇದೆ ನವಲಗುದ್ದಲ್ಲಿ ರೈತ ಮುಖಂಡರಾಗಿರುವಂತಹ ಶಂಕರಣ್ಣ ಅಂಬಳಿ ಅವರು ಕೂಡ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಲಕ್ಷ್ಮೀಶ್ವರದಲ್ಲಿ ಇವತ್ತು ಬಂಜಾರ ಸ್ವಾಮೀಜಿಗಳು ಮಹಾರಾಜರ ನೇತೃತ್ವದಲ್ಲೂ ಕೂಡ ಇವತ್ತು ಪ್ರತಿಭಟನೆ ಹೋರಾಟಗಳು ನಡೀತಾ ಇದೆ ಬಾಗಲಕೋಟೆಯಲ್ಲೂ ಕೂಡ ಇವತ್ತು ಏನು ಮೆಕ್ಕೆಜೋಳ ರೈತರು ಪರದಾಡ್ತಾ ಇದ್ದಾರೆ ಅಲ್ಲೂ ಕೂಡ ಹೋರಾಟ ನಡೀತಾ ಇದೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಶಿವಮೊಗ್ಗ ಇರ್ಬೋದು ಕೋಲಾರ ಇರ್ಬೋದು ಚಿಕ್ಕಬಳ್ಳಾಪುರಪುರ ತುಮಕೂರು ಬಿಜಾಪುರ ಬಾಗಲಕೋಟೆ ಹೊನ್ನಾಳಿ ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಬಾಗಲಕೋಟೆಯಲ್ಲೂ ಕೂಡ ಹೋರಾಟ ನಡೀತಾ ಇದೆ ಇವತ್ತು ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರೂ ಸಹ ಈ ರಾಜ್ಯ ಸರ್ಕಾರ ರೈತ ವಿರೋಧಿ ರಾಜ್ಯ ಸರ್ಕಾರ ಏನಿದೆ ಇವರು ಯಾವುದೇ ರೀತಿಯ ಖರೀದಿ ಕೇಂದ್ರವನ್ನು ಕೂಡ ದರೆಯೋದೇ ಹೊತ್ತು ಸಂಕಷ್ಟದಲ್ಲಿರುವಂಥ ರೈತರಿಗೆ ಸ್ಪಂದನೆ ಮಾಡದೇ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ ಅಕ್ಷಮ್ಯ ಅಪರಾಧ ಇವತ್ತು ನಾನು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆಗ್ರಹ ಮಾಡ್ತೇನೆ ನೀವು ತಕ್ಷಣ ಮೆಕ್ಕೆಜೋಳ ಏನು ರೈತರಿದ್ದಾರೆ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ತುಂಗಭದ್ರಾ ಜಲಾಶಯದಲ್ಲಿ ಇಪ್ಪ ಮೂವತ್ತೆರಡು ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸ್ತೇನೆ ಇವತ್ತು ಆ ಭಾಗದ ಕೊಪ್ಪಳ ವಿಜಯನಗರ ಬಳ್ಳಾರಿ ರಾಯಚೂರು ಪಾಪ ಆ ಭಾಗದ ರೈತರು ಇವತ್ತು ಎರಡನೇ ಬೆಳೆ ಬೆಳೆದೆ ಇವತ್ತು ಅನ್ಯಾಯ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರವೇ ಮಾಡಿರುವಂಥದ್ದು ಆ ಭಾಗದ ರೈತರನಿದ್ದಾರೆ ಎರಡನೇ ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವ್ರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೂಡ ರಾಜ್ಯ ಸರ್ಕಾರ ಕೊಡಬೇಕು ಅನ್ನೋ ಆಗ್ರಹವನ್ನು ಕೂಡ ಇವತ್ತು ಮಾಡ್ತಾ ಇದ್ದೇವೆ ಇವತ್ತು ರಾಜ್ಯದ ರೈತರ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿದನೇ ಇವತ್ತು ಮುಖ್ಯಮಂತ್ರಿಗಳ ಹಾದಿಯಾಗಿ ಇವತ್ತು ಇಡೀ ಮಂತ್ರಿಮಂಡಲ ಶಾಸಕರು ಇವತ್ತು ದೆಹಲಿಯೋಗಿ ಕೂತಿದ್ದಾರೆ ದೆಹಲಿಯಲ್ಲಿ ಹೋಗಿ ಕೂತಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳು ಮೆಕ್ಕೆಜೋಳ ಖರೀದಿ ಕೇಂದ್ರದ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಸಭೆ ಕರೆದ್ರೆ ಕೃಷಿ ಸಚಿವರು ದೆಹಲಿಯಲ್ಲಿ ಇದ್ದಾರೆ ಈ ರೀತಿ ರಾಜ್ಯದ ರೈತರಿಗೆ ಇವತ್ತು ಒಂದು ಮಾನವೀಯತೆ ದೃಷ್ಟಿಯಿಂದ ಕುಳಿತುಕೊಂಡು ಒಂದು ರಾಜ್ಯ ಸರ್ಕಾರ ಆಲೋಚನೆ ಮಾಡದೇ ಇರತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ರಾಜ್ಯ ಬಂದಿರುವಂಥದ್ದು ಹಾಗಾಗಿ ನಾನು ಆಗ್ರಹ ಮಾಡ್ತೇನೆ ನೀವು ಮುಖ್ಯಮಂತ್ರಿ ಯಾರು ಇರ್ತೀರಿ ಬಿಡ್ತೀರಿ ಅದು ನಮಗೆ ಸಂಬಂಧ ಇಲ್ಲ ಈ ರೈತರ ಸಮಸ್ಯೆಗೆ ತತ್ಕ್ಷಣ ಪರಿಹಾರವನ್ನು ಕೊಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕು ಆಗ್ರಹ ಮಾಡಿದ್ದೇವೆ ಈಗಾಗಲೇ ಅವರು ನಮ್ಮ ರೈತ ಮೋರ್ಚಾದ ಅಧ್ಯಕ್ಷನಿದ್ದಾರೆ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನವೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಈಗಾಗಲೇ ಕರೆಯನ್ನು ನೀಡಿದ್ದಾರೆ ಅದೇ ರೀತಿ ಡಿಸೆಂಬರ್ ಮತ್ತು ಒಂದು ಮತ್ತು ಎರಡು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚೆ ಹೋರಾಟವನ್ನು ಮಾಡೋದ್ರ ಮುಖೇನ ಈ ದರಿದ್ರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಎಚ್ಚರಿಸುವಂತ ನಾವು ಮಾಡ್ತಾ ಇದ್ದೇವೆ ಸರ್ ಇಷ್ಟೆಲ್ಲ ರೈತ ಹೋರಾಟ ಮಾಡ್ತಾ ರೈತರ ಪರ ಸರ್ ರೈತರ ಪರ ಹೋರಾಟಗಳನ್ನೆಲ್ಲ ಮಾಡ್ತಾ ಆದರೆ ಆದ್ರೆ ನಿಮ್ಮನ್ನ ಬದಲಾವಣೆ ಮಾಡ್ಬೇಕಂತ ನಿಮ್ಮದೇ ಪಕ್ಷದ ಕೆಲವೊಂದು ನಾಯಕರು ಡೈಲಿಗೆ ಅಂತ ಇದಾರೆ ದಂತ್ರಿ ಮೆಕ್ಕೆ ಪ್ರಾರಂಭ ಆಗಬೇಕು ಕಬ್ಬು ಬೆಳೆಗಾರರ ಸಮಸ್ಯೆ ಆಗಬೇಕು ಇವೆಲ್ಲ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ ಆದ್ರೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಕುರ್ಚಿ ಕಾಳಗದಲ್ಲಿ ಇವತ್ತು ಅದರ ಪರಿಣಾಮ ಅದರ ಒಂದು ಪರಿಚಯ ಇವತ್ತು ರೈತರ ಮೇಲೆ ಬಿದ್ದಿರುವಂಥದ್ದು ಹಾಗಾಗಿ ರೈತರ ಪರವಾಗಿ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅದನ್ನು ಮಾಡ್ತಾ ಇದ್ದಾರೆ ಚರ್ಚೆ ನೋಡ್ರಿ ರಾಜ್ಯದ ಮತದಾರರು ಭಾರತೀಯ ಜನತಾ ಪಾರ್ಟಿಯನ್ನ ವಿಪಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ ನಮಗೆ ತೃಪ್ತಿ ಇದೆ ವಿರೋಧ ಪಕ್ಷವಾಗಿ ಈ ನಾಡಿನ ರೈತರ ಪರವಾಗಿ ಬಡವರ ಪರವಾಗಿ ಹೋರಾಟ ಮಾಡಬೇಕು ಅಂತ ವಿರೋಧ ಪಕ್ಷಗಳು ಕೂರಿಸಿದ್ದಾರೆ ಅದನ್ನು ನಮ್ಮ ಕರ್ತವ್ಯದ ನಾವು ಮಾಡ್ತೇವೆ